Hi, welcome to GSS Maadhyama. ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ತಿಳಿಸ್ತಿದ್ದೀನಿ, which is protein. ಈ ಪ್ರೋಟೀನ್ ಬಗ್ಗೆ ಕೆಲವೊಂದಷ್ಟು ಕನ್ಫ್ಯೂಷನ್ಸ್ ಇದೆ, ಇನ್ನೊಂದಷ್ಟು ಮಿತ್ಸ್ ಕೂಡ ಇದೆ. ತುಂಬಾ ವರ್ಕೌಟ್ ಮಾಡೋರಿಗೆ ಮಾತ್ರ ಪ್ರೋಟೀನ್ ಬೇಕು ಅನ್ನೋದೆಲ್ಲ ಇದೆ. ಸೊ ಅದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂಡ್ ವಿಡಿಯೋದ ಎಂಡ್ ಅಲ್ಲಿ ಮೊಟ್ಟೆಗಿಂತ ಜಾಸ್ತಿ ಪ್ರೋಟೀನ್ ಇರುವಂತಹ vegetarian food source ಬಗ್ಗೆನೂ ತಿಳಿಸ್ತೀನಿ, ಮಿಸ್ ಮಾಡದೆ ನೋಡಿ. ಪ್ರೋಟೀನ್ ಅನ್ನೋದು ಬಿಲ್ಡಿಂಗ್ ಬ್ಲಾಕ್. ಇದು ನಮ್ಮ ದೇಹದಲ್ಲಿ ಮುಖ್ಯವಾದ ಫಂಕ್ಷನ್ಸ್ ನ ಮಾಡುತ್ತೆ. ಮಸಲ್ ಬಿಲ್ಡಿಂಗ್ಗೆ, ಟಿಶ್ಯೂಸ್ ಬಿಲ್ಡ್ ಮಾಡೋದಿಕ್ಕೆ, ಡ್ಯಾಮೇಜ್ ಆದಾಗ ಅವುಗಳ ರಿಪೇರ್ಗೆ, ಇಮ್ಯುನಿಟಿ ಬೂಸ್ಟ್ ಮಾಡೋದಿಕ್ಕೆ, ಎನ್ಸೈಮ್ಸ್ ಮತ್ತೆ ಹಾರ್ಮೋನ್ಸ್ ಉತ್ಪತ್ತಿಗೆ, ಸ್ಕಿನ್ ಮತ್ತೆ ಹೇರ್ ಕೇರ್ಗೆ ಅಗತ್ಯವಾಗಿ ಬೇಕಾಗಿರೋ ಪೋಷಕಾಂಶಗಳನ್ನ ಕೊಡುತ್ತೆ. ಪ್ರೋಟೀನ್ ಕೊರತೆ ಆದ್ರೆ ಮಸಲ್ ಲಾಸ್ ಆಗೋದು, ಇಮ್ಯುನಿಟಿ ವೀಕ್ ಆಗೋದು and overall health issues start ಆಗುತ್ತೆ. ಒಬ್ಬ ಮನುಷ್ಯಂಗೆ ಎಷ್ಟು ಪ್ರೋಟೀನ್ ಬೇಕು ಅಂತ ನೋಡೋದಾದ್ರೆ, Indian Council of Medical Research ಪ್ರಕಾರ ಒಬ್ಬ ವ್ಯಕ್ತಿಗೆ ಬೇಸಿಕ್ ಆಗಿ, ಅಂದ್ರೆ ವರ್ಕೌಟ್ ಮಾಡ್ಲಿ ಬಿಡ್ಲಿ, ಅವರ ತೂಕದ ಪ್ರತಿ ಕೆಜಿಗೆ 0.8 to 1 gram protein ಬೇಕು. ಅಂದ್ರೆ ಒಬ್ಬ ವ್ಯಕ್ತಿ 50 ಕೆಜಿ ತೂಕ ಇದ್ರೆ 50 ಇಂಟು 0.8 ಅಂದ್ರೆ 40 ಗ್ರಾಮ್ನಷ್ಟು ಪ್ರೋಟೀನ್ ದಿನಕ್ಕೆ ಬೇಕೇ ಬೇಕು. ಇಷ್ಟು ಬೇಸಿಕ್ ಪ್ರೋಟೀನ್ ನ ನಮ್ಮ ಬಾಡಿ ಮೀಟ್ ಮಾಡ್ಲೇಬೇಕು. ಅಂಡ್ ನಾನು ಸ್ಟಾರ್ಟಿಂಗ್ ಅಲ್ಲಿ ಒಂದು ಹೇಳ್ದೆ, ಪ್ರೋಟೀನ್ ಬಗ್ಗೆ ಒಂದು ಮಿತ್ ಇದೆ ಅಂತ, ಅದೇ ಇದು. ತುಂಬಾ ವರ್ಕೌಟ್ ಮಾಡೋರ್ಗೆ, ಫಿಸಿಕಲ್ ಎನರ್ಜಿ ತುಂಬಾ ಯೂಸ್ ಮಾಡೋರ್ಗೆ, ಅಥ್ಲೀಟ್ಸ್ ಮಾತ್ರ ಪ್ರೋಟೀನ್ ತಗೊಳ್ಳೋದು ಅಂತ ಕೆಲವರು ಅನ್ಕೊಂಡಿದ್ದಾರೆ. ಅಫ್ಕೋರ್ಸ್ ಅವರಿಗೆ ಜಾಸ್ತಿ ಬೇಕಾಗತ್ತೆ. ಇನ್ಫ್ಯಾಕ್ಟ್ ಗರ್ಭಿಣಿಯರಿಗೆ, ಬೆಳೆಯೋ ಮಕ್ಳಿಗೂ ಕೂಡ ಜಾಸ್ತಿ ಪ್ರೋಟೀನ್ಸ್ ಬೇಕು. ಆದ್ರೆ ಬೇಸಿಕ್ ಆಗಿ ಇಷ್ಟು ಅಂತ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಅಂಡ್ ಅದರ ಇಂಟೇಕ್ ಜಾಸ್ತಿ ಯಾರಿಗ್ ಬೇಕು ಅನ್ನೋದು ಅವ್ರು ಕೆಲಸ ಮಾಡೋದ್ರ ಮೇಲೆ, ಎಷ್ಟು ಕ್ಯಾಲೋರೀಸ್ನ ಡೈಲಿ ಬರ್ನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಇಂಥ ಅವೇರ್ನೆಸ್ ಕೆಲವರಲ್ಲಿ ಇಲ್ಲದೆ ಇರೋ ಕಾರಣ ಪ್ರೋಟೀನ್ ಡಿಫಿಷಿಯನ್ಸಿ ಸಮಸ್ಯೆ ಕಾಡ್ತಾ ಇದೆ. ನಮ್ಮ ಭಾರತದಲ್ಲಿ ನಡೆಸಿರೋ ಕೆಲವು ಸರ್ವೆಗಳ ಪ್ರಕಾರ 73% ಜನರು ಪ್ರೋಟೀನ್ ಕೊರತೆನ ಎದುರಿಸ್ತಾ ಇದ್ರೆ, 90% ಜನರಿಗೆ ಇದ್ರ ಬಗ್ಗೆ, ಅಂದ್ರೆ ಡೈಲಿ ಎಷ್ಟು ಪ್ರೋಟೀನ್ ಬೇಕು ಅನ್ನೋ ಅವೇರ್ನೆಸ್ಸೇ ಇಲ್ಲ ಅಂತ. 2/3 ಆಫ್ ಹೌಸ್ ಹೋಲ್ಡ್ಸ್, ಅಂದ್ರೆ 3ರಲ್ಲಿ 2 ಫ್ಯಾಮಿಲೀಸ್ ಡೈಲಿ ರೆಕಮೆಂಡ್ ಮಾಡಿರೋ ಅಷ್ಟು ಪ್ರೋಟೀನ್ ತಗೋತಾ ಇಲ್ಲ. ಹೀಗಾಗಿ ಪ್ರೋಟೀನ್ ಬಗ್ಗೆ ಅವೇರ್ನೆಸ್ ನ ಕ್ರಿಯೇಟ್ ಮಾಡೋದಕ್ಕೆ ಅಂತಾನೆ ಪ್ರತಿ ವರ್ಷ ಫೆಬ್ರವರಿ 27ನೇ ತಾರೀಕ್ನ ಪ್ರೋಟೀನ್ ಡೇ ಅಂತ ಗುರುತಿಸಲಾಗಿದೆ. ಸೊ ಪ್ರೋಟೀನ್ ಇಂಪಾರ್ಟೆನ್ಸ್ ಬಗ್ಗೆ ಗೊತ್ತಾಯ್ತು. ಇವಾಗ ಈ ವಿಡಿಯೋದ ಇನ್ನೊಂದು ವೆರಿ ಯೂಸ್ಫುಲ್ ವಿಚಾರ, ಮೊಟ್ಟೆಗಿಂತ ಜಾಸ್ತಿ ಪ್ರೋಟೀನ್ ಹೊಂದಿರೋ vegetarian food source ಬಗ್ಗೆ ತಿಳಿಸ್ತೀನಿ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಒಂದು 100 ಗ್ರಾಮ್ ತೂಗೋ ಮೊಟ್ಟೆನಲ್ಲಿ ಸುಮಾರು 13 ಗ್ರಾಮ್ನಷ್ಟು ಪ್ರೋಟೀನ್ ಸಿಗುತ್ತೆ. ಇದಕ್ಕಿಂತ ಜಾಸ್ತಿ ಪ್ರೋಟೀನ್ ಹೊಂದಿರೋ vegetarian food source ಯಾವ್ದೆಲ್ಲ ಅಂದ್ರೆ ಮೊದಲನೇದು ಉದ್ದಿನ ಬೇಳೆ, ಉರದ್ ದಾಲ್, ಬ್ಲ್ಯಾಕ್ ಗ್ರಾಮ್ ಅಂತ ಕೂಡ ಕರೀತಾರೆ. 100 ಗ್ರಾಮ್ನಷ್ಟು ಉದ್ದಿನ ಬೇಳೆನಲ್ಲಿ ಸುಮಾರು 25 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಇದ್ರ ಜೊತೆಗೆ ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತೆ ಐರನ್ ನಿಂದ ಕೂಡ ಇದು ಸಮೃದ್ಧವಾಗಿದೆ. ಇದು ದೇಹದ ಮೆಟಬಾಲಿಸಂನ ಇಂಪ್ರೂವ್ ಮಾಡುತ್ತೆ. ಎರಡನೇದು ಹೆಸರು ಬೇಳೆ, ಮೂಂಗ್ ದಾಲ್, ಗ್ರೀನ್ ಗ್ರಾಮ್ ಅಂತೀವಿ. 100 ಗ್ರಾಮ್ನಲ್ಲಿ ಸುಮಾರು 24 ಗ್ರಾಮ್ ಪ್ರೋಟೀನ್ ಸಿಗುತ್ತೆ. ಜೊತೆಗೆ ವಿಟಮಿನ್ ಬಿ, ಫೋಲೇಟ್, ಮ್ಯಾಗ್ನೀಷಿಯಂ ಮತ್ತೆ ಜಿಂಕ್ ನಿಂದ ಕೂಡ ಇದು ಸಮೃದ್ಧವಾಗಿರೋದ್ರಿಂದ ಇದು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚಿಸುತ್ತೆ. ಮೂರನೇದು ತೊಗರಿ ಬೇಳೆ, ತೂರ್ ದಾಲ್. 100 ಗ್ರಾಮ್ಗೆ ಸುಮಾರು 22 ಗ್ರಾಮ್ನಷ್ಟು ಪ್ರೋಟೀನ್ ಇದರಲ್ಲಿದೆ. ಇದು ಅಷ್ಟೇ ಐರನ್, ಕ್ಯಾಲ್ಸಿಯಂ ಮತ್ತೆ ಪೊಟ್ಯಾಷಿಯಂನಲ್ಲಿ ಸಮೃದ್ಧವಾಗಿದೆ. ನೆಕ್ಸ್ಟ್ ಕಡಲೆಕಾಳು, ಚಿಕ್ ಪೀಸ್ ಅಂತ ಹೇಳ್ತೀವಿ. 100 ಗ್ರಾಮ್ಗೆ ಸುಮಾರು 19 ಗ್ರಾಮ್ ಪ್ರೋಟೀನ್ ಇದೆ. ಇದರಲ್ಲೂ ಅಷ್ಟೇ ಐರನ್, ಫಾಲೇಟ್ ಮತ್ತೆ ಮ್ಯಾಗ್ನೀಷಿಯಂ ಸಮೃದ್ಧವಾಗಿದೆ. ಎನರ್ಜಿ ಮಟ್ಟನ ಹೆಚ್ಚೋದಿಕ್ಕೆ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಒನ್ ಬಾದಾಮಿ, ಆಲ್ಮಂಡ್ಸ್. 100 ಗ್ರಾಮ್ನಲ್ಲಿ ಸುಮಾರು 21 ಗ್ರಾಮ್ನಷ್ಟು ಪ್ರೋಟೀನ್ ಇದೆ. ಬಾದಾಮಿ ಆರೋಗ್ಯಕರ ಕೊಬ್ಬು, ವಿಟಮಿನ್ ಇ, ಮ್ಯಾಗ್ನೀಷಿಯಂ ಮತ್ತೆ ಜಿಂಕ್ ನಲ್ಲಿ ಸಮೃದ್ಧವಾಗಿದೆ. ನೆಕ್ಸ್ಟ್ ಕಡಲೆ ಬೀಜ. 100 ಗ್ರಾಮ್ನಷ್ಟು ಕಡಲೆ ಬೀಜದಲ್ಲಿ 26 ಗ್ರಾಮ್ನಷ್ಟು ಪ್ರೋಟೀನ್ ಇದೆ. ಇದರಲ್ಲೂ ಆರೋಗ್ಯಕರ ಕೊಬ್ಬು, ಕ್ಯಾಲ್ಸಿಯಂ ತುಂಬಾ ರಿಚ್ ಆಗಿದೆ. ಇದ್ರ ಜೊತೆಗೆ ಹಸಿರು ಬಟಾಣಿ, ರಾಜ್ಮಾ, ಚೆನ್ನ ಮತ್ತೆ ಸೆಸಮೆ ಅಂದ್ರೆ ಎಳ್ಳು, ಮಸೂರ್ ದಾಲ್, ಇದರಲ್ಲೂ ಕೂಡ ಪ್ರೋಟೀನ್ ಸಿಕ್ಕಾಪಟ್ಟೆ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಪ್ರೋಟೀನ್ ಬೇಕೇ ಬೇಕು. ಹಾಗಾಗಿ ಪ್ರೋಟೀನ್ ರಿಚ್ ಇರುವಂತ ಊಟನ ಮಾಡಿ, ಹೆಲ್ತ್ ಅನ್ನ ಮೇಂಟೈನ್ ಮಾಡಿ. ಇಂಥದ್ದು ಇನ್ನೊಂದಷ್ಟು ಹೆಲ್ತ್ ಟಿಪ್ಸ್ಗಾಗಿ ನೋಡ್ತಾ ಇರಿ GSS ಮಾಧ್ಯಮ, ಕನ್ನಡದ best health and wellness channel.